ಕರ್ನಾಟಕ ರಾಜ್ಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ವ್ಯಾಪ್ತಿಯ ಶಿಕ್ಷಕರ ಸಂಘವನ್ನು ನೂತನವಾಗಿ ರಚನೆ ಮಾಡಲು ನಿರ್ಧರಿಸಲಾಗಿದ್ದು, ಇದು ರಾಜ್ಯ ಮಟ್ಟದಲ್ಲಿ ಸ್ಥಾಪನೆಯಾಗಲಿದೆ ಎಂದು ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಜಿಆರ್ ಹೆಬ್ಬಾರ್ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಕ್ಷೇತ್ರ ಆಯ್ಕೆಯಾಗುವವರು ಶಿಕ್ಷಕರಲ್ಲದವರೇ ಇರುತ್ತಾರೆ. ಅವರಿಗೆ ಶಿಕ್ಷಕರ ಸಮಸ್ಯೆಗಳು ಗೊತ್ತಾಗುವುದಾದರೂ ಹೇಗೆ? ಆದ್ದರಿಂದ ಶಿಕ್ಷಕರೇ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸಬೇಕು ಮತ್ತು ಶಿಕ್ಷಕರೇ ಸ್ಪರ್ಧಿಸುವಂತೆ ನಿಯಮವನ್ನು ರೂಪಿಸಬೇಕು. ಇದನ್ನ ಕಾಯ್ದೆಯನ್ನಾಗಿಯೂ ಮಾಡಬೇಕು ಎಂಬ ಹಿನ್ನೆಲೆಯಲ್ಲಿ ಈ ಸಂಘ ಅಸ್ತಿತ್ವಕ್ಕೆ ಬರಲಿದೆ ಎಂದರು. ಇನ್ನು ಎಲ್ಲಾ ಶಿಕ್ಷಕರ ವಿಧಾನ ಪರಿಷತ್ ವ್ಯಾಪ್ತಿಯಲ್ಲಿ ಶಿಕ್ಷಕರ ಸಂಘವನ್ನ ರಚಿಸಲಾಗ್ತಾ ಇದೆ. ಇದರಲ್ಲಿ ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಇಪ್ಪತ್ತೈದು, ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿ ತಲಾ ಹನ್ನೊಂದು ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗುವುದು ಎಂದರು.
ಇದೇ ರೀತಿ ದೇಶದಲ್ಲೂ ಕೂಡ ಇದೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮ ಶಿಕ್ಷಕರ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೆ ಶಿಕ್ಷಕರ ಪ್ರತಿನಿಧಿಗಳು, ಶಿಕ್ಷಕರೇ ಆಗಿರ್ತಕ್ಕಂಥವ್ರ ಪ್ರತಿನಿಧಿಗಳು ಇದರಲ್ಲಿ ಸರ್ಕಾರದಲ್ಲಿ ಇಲ್ಲದೇ ಇರೋದು ಈ ಸಮಸ್ಯೆಗೆ ಮೂಲಭೂತ ಕಾರಣ ಅಂತೇಳಿ ನಮ್ಮ ಅನಿಸಿಕೆ. ಈಗ ಉದಾಹರಣೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಧಾನ ಪರಿಷತ್ ಅಂತಿದೆ, ಮೇಲ್ಮನೆ. ಆ ಮೇಲ್ಮನೆಯಲ್ಲಿ ಎಪ್ಪತ್ತೈದು ಸೀಟ್ಗಳು ಇರುತ್ತೆ. ಆ ಎಪ್ಪತ್ತೈದು ಸೀಟಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡು ಅವರ ವ್ಯವಸ್ಥಿತವಾಗಿ ಬದುಕೋಕೆ ನೋಡ್ತಾರೆ ಬಿಟ್ಟರೆ ನಮ್ಮ ಕಷ್ಟಗಳನ್ನ ಬಗೆಹರಿಸೋಕ್ಕೆ ಅವ್ರ ಕೈಲಿ ಆಗ್ತಾಯಿಲ್ಲ. ಯಾಕೆ ಆಗ್ತಾಯಿಲ್ಲ ಅಂತಂದರೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಶಿಕ್ಷಕನಾಗಿ ಸೇವೆ ಮಾಡಿದ್ರೆ ನಿವೃತ್ತಿಯಾಗಿ ಎಂಟತ್ತು ವರ್ಷ ಆದ್ರೂ ಪೆನ್ಷನ್ ಸಿಗ್ತಾಯಿಲ್ಲ ಸಿಗ್ತಾ ಇಲ್ಲ ಅದು ಕೇಳೋಕ್ಕೆ ಹೋಗೋಕ್ಕೆ ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಕೈ ಕಟ್ಕೊಂಡು ನಾವು ನಮ್ಮ ಸಮಸ್ಯೆನ ಕೇಳಬೇಕು ಅಂತಿದೆ. ಅದನ್ನು ಕೇಳೋದಕ್ಕೆ ನಮ್ಮವ್ರು ಒಬ್ಬರು ಹೋಗೋಕ್ಕಾಗ್ತಾಯಿಲ್ಲ. ಯಾಕೆ ಹೋಗ್ತಾ ಆಗ್ತಾಯಿಲ್ಲ ಅಂತ ಅಂದರೆ, ನಾವು ಮಾಸ್ಟ್ರುಗಳು ನಮಗೇನೋ ಒಂದು ಲಿಮಿಟಲ್ಲಿ ಜೀವನ ಇರುತ್ತೆ ನಮ್ಮದು. ನಮಗೇನೋ ಒಂದಿಷ್ಟು ಸಂಬಳ ಬರುತ್ತೆ, ಸಂಭಾವನೆ ಬರುತ್ತೆ, ಆ ಸಂಬಳದಲ್ಲಿ ನಾವು ಜೀವನ ಮಾಡಬೇಕಾಗತ್ತೆ. ಅದರ ನಂತರ ನಾವು ಇನ್ನು ಈ ಚುನಾವಣೆ ಬೇಕಾಗ್ತಿರ್ಲಿಲ್ಲ. ಈಗ ಸರ್ಕಾರ ತುಂಬ ಬೆಳೆದಿದೆ, ದೇಶ ತುಂಬ ಬೆಳೆದಿದೆ. ಈಗ ಅದ್ರದ್ದು ಅನುದಾನದ ಅವಶ್ಯಕತೆ ಪ್ರೈವೇಟ್ ಮ್ಯಾನೇಜ್ಮೆಂಟ್ನವ್ರು ಬಂದು ಮಾಡೋ ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಪ್ರೈವೇಟ್ ಮ್ಯಾನೇಜ್ಮೆಂಟಲ್ಲಿ ನಡೆಸ್ತಾ ಇರ್ತಕ್ಕಂಥ ಪ್ರಭಾವಿಗಳು ಮಠಮಾನ್ಯರೇ ಜಾಸ್ತಿ ಇದು ಈ ಅನುದಾನಿತ ಅನುದಾನ ತಗೊಂಡು ನಡೆಸ್ತಾ ಇರೋರು. ಅಲ್ಲಿ ಈಗ ನೋಡಿ, ನಮ್ಮ ಶಿಕ್ಷಕರು ನಿವೃತ್ತರಾಗಿದ್ದಾರೆ. ನಿವೃತ್ತರಾಗಿ ಹದಿನೈದು ವರ್ಷ ಆಗಿದೆ. ಎಲ್ಲ ಮಠಮಾನ್ಯರ ಹತ್ರ ಕೆಲಸ ಮಾಡೋರು, ದೊಡ್ಡ ದೊಡ್ಡ ಸಂಸ್ಥೆನಲ್ಲಿ ಕೆಲಸ ಮಾಡೋರಿದ್ದಾರೆ. ಆ ನಿವೃತ್ತ ಶಿಕ್ಷಕರಿಗೆ ಪೆನ್ಷನ್ ಕೊಡ್ಸೋಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ ಅವರು. ಕೇಳಿದ್ರೆ ಅವ್ರು ಇನ್ನೇನೋ ಒಂದು ಕೇಳೋದಿರುತ್ತಲ್ಲ ಅವ್ರ ಡಿಮ್ಯಾಂಡ್ ಸರ್ಕಾರದಲ್ಲಿ. ನನ್ನ ಬಗ್ಗೆ ಕೇಳಿದ್ರೆ ಅವ್ರಿಗೇನೋ ತೊಂದರೆ ಆಗುತ್ತೆ ಅಂತ ನಮ್ಮ ವಿಷಯನೇ ಮಾತಾಡಲ್ಲ. ನೀವು ಇಷ್ಟು ಕೆಲಸ ಕೆಲಸ ಮಾಡಿದ್ರಲ್ರಿ, ಸರ್ಕಾರ ನಿಮ್ಗೆ ಸಂಬಳ ಕೊಟ್ಟಿದೆಯಲ್ರಿ, ಅದು ಪೆನ್ಷನ್ ಕೊಡುತ್ತೆ ಹೋಗ್ರಿ ಅಂತಾರೆ. ಆದರೆ ನಾವು ಇವತ್ತು ಜೀವನ ಮಾಡೋದು ಹೆಂಗೆ?
ನಮ್ಮ ಶಿಕ್ಷಕರ ಜೀವನ ಮಾಡೋದು ಹೆಂಗೆ? ಹಾಗಾಗಿ ನಾವು ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನ ರಾಷ್ಟ್ರೀಕರಣ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ರಾಷ್ಟ್ರೀಕರಣ ಮಾಡಿದ್ರೆ ಸರ್ಕಾರ ಮತ್ತು ಅನುದಾನ ರಹಿತ, ಸರ್ಕಾರದಲ್ಲಿ ಓದೋರು ಸರ್ಕಾರದಲ್ಲಿ ಓದ್ತಾರೆ, ಸರ್ಕಾರದಲ್ಲಿ ಓದೋಕ್ಕಾಗದಿದ್ದವರು ಅನುದಾನ ರಹಿತದಲ್ಲಿ ಓದ್ತಾರೆ. ಆವಾಗ ಈ ಶಿಕ್ಷಕನಿಗೆ ತೊಂದರೆ ಆಗಲ್ಲ. ಅದೇ ರೀತಿ ಈ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಯಾವುದೇ ರೀತಿಯಾದಂಥ ಭದ್ರತೆ ಇಲ್ಲ. ಅವನು ರಿಟೈರ್ ಕೆಲಸ ಮಾಡುವಾಗಲೂ ಅಲ್ಪ ಸಂಬಳ ಅವ್ರಿಗೆ, ಕೆಲಸ ಆದ ನಂತರ ಏನಾದರೂ ಮನೆಗೆ ಹೋಗ್ಬೇಕಾದ್ರೆ ಸಿಗುತ್ತಾ ಅನ್ನೋದಕ್ಕೆ ಏನೂ ಸಿಗಲ್ಲ ಆತನಿಗೆ. ಇಲ್ಲ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಿದೆಲ್ಲ, ಈ ಕೊಟ್ಟಿರ್ತಂತ ಕೊಟ್ಟಿರ್ತಕ್ಕಂಥ ಅನುದಾನ ಶಿಕ್ಷಣ ಸಂಸ್ಥೆಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡಿ ಸರ್ಕಾರಕ್ಕೆ ವಹಿಸಿ ಅದನ್ನು ಸರ್ಕಾರ ಸಂಬಳ ಕೊಡುತ್ತೆ. ಸರ್, ಇವಾಗ ಒಂದು ಮೇಷ್ಟ್ರು ಒಂದು ಪಾಠ ಮಾಡೋಕ್ಕೆ ಬೇಕು, ಅವನು ಇಲ್ಲಿ ಮಾಡಿದ್ರು ಪಾಠ, ಅಲ್ಲಿ ಮಾಡಿದ್ರು ಪಾಠ, ಸರ್ಕಾರದಲ್ಲಿ ಪಾಠ ಮಾಡೋದು ಸರ್ಕಾರ ಕೊಡುತ್ತೆ. ಸರ್ಕಾರ ನಾನು ಮಾಡಲ್ಲ ಅಂತ ಅಂದಾಗ ಅನುದಾನ ರಹಿತವಾಗಿ ಯಾರೋ ಸಂಸ್ಥೆ ಓಪನ್ ಮಾಡ್ಕೊಂಡು ಏನು ಮಾಡ್ಬೇಕು, ಅವ್ರ ಜೀವನ ಏನು ಮಾಡಬೇಕು? ಈಗೆಲ್ಲ ಮಧ್ಯ ವಯಸ್ಸು ಮೂವತ್ತು ನಲ್ವತ್ತು ವರ್ಷ ಅಲ್ಲ, ಈ ಇದು ಯಾಕೆ ನಮಗೆ ಬೀಳಿಲ್ಲ?